Hello friends, welcome to my channel. ಮೊದಲನೇದಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಾನಿವತ್ತು ವಿಡಿಯೋ ಸ್ಟಾರ್ಟ್ ಮಾಡಿರೋದು ಇವತ್ತು ನಿಮಗೆ ಏನು ಗೊತ್ತಿದೆ, ಇವತ್ತು ಕ್ರಿಸ್ಮಸ್ ಹಬ್ಬ ಆಚರಣೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇವತ್ತು 24th. So ನಾವು ಬರೀ ಕ್ರಿಸ್ಮಸ್ ಹಬ್ಬವನ್ನು ಒಂದು ಸೆಲೆಬ್ರೇಟ್ ಮಾಡಿದ್ರೆ ಸಾಲದು, ಅದರ ಬಗ್ಗೆ ಒಂದಷ್ಟು ನಾವು ತಿಳ್ಕೊಳ್ಳೋಣ ಇವತ್ತು. ಸೊ ನಾನು ಅದ್ರ ಬಗ್ಗೆ ಇವತ್ತು ನಿಮಗೆ ವಿಡಿಯೋ ಹಾಕಿದ್ದೀನಿ. ಇಲ್ಲಿ ಇಷ್ಟ ಆಗೋರು ಖಂಡಿತ ದಯವಿಟ್ಟು ನೋಡಿ. ಫ್ರೆಂಡ್ಸ್, ಕ್ರಿಸ್ಮಸ್ ಹಬ್ಬ ಕ್ರೈಸ್ತ ಧರ್ಮೀಯರ ಪ್ರಮುಖ ಹಬ್ಬಗಳಲ್ಲಿ ಒಂದು. ಯೇಸು ಕ್ರಿಸ್ತ ಜನಿಸಿದ ದಿನವನ್ನು ಕ್ರಿಸ್ಮಸ್ ಹಬ್ಬವನ್ನಾಗಿ ಡಿಸೆಂಬರ್ 25ರಂದು ಆಚರಿಸಲಾಗುತ್ತೆ. ಈ ಹಬ್ಬದ ದಿನ ಪರಸ್ಪರ ಕ್ರಿಸ್ಮಸ್ ಕಾರ್ಡ್, ಉಡುಗೊರೆ ನೀಡೋದು, ಸಿಹಿ ತಿಂಡಿನ ಹಂಚಿಕೊಳ್ಳೋದು, ಚರ್ಚಿಗೆ ಹೋಗಿ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸುವುದು, ಅವರು ಕ್ಯಾಂಡಲ್ ಮೂಲಕ ಪ್ರಾರ್ಥನೆ ಸಲ್ಲಿಸೋದು, ಇದೆಲ್ಲ ಒಂದು ಅವರ ಒಂದು ಪದ್ಧತಿಯಾಗಿರುತ್ತೆ. ಏನು ಈ ಕ್ರಿಸ್ಮಸ್ನ ಒಂದು ಇತಿಹಾಸ ಏನು, ಈ ಒಂದು ಆಚರಣೆದ ಹಿಂದೆ ಇರುವಂಥ ಒಂದು ಸ್ಟೋರಿ ಏನು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಡಿಸೆಂಬರ್ ತಿಂಗಳು ಬಂತಂದರೆ ಮೊದಲು ನೆನಪಾಗೋದೇ ನಮಗೆ ಕ್ರಿಸ್ಮಸ್ ಹಬ್ಬ. ಕ್ರೈಸ್ತ ಧರ್ಮೀಯರ ಪ್ರಮುಖ ಹಬ್ಬಗಳಲ್ಲಿ ಈ ಕ್ರಿಸ್ಮಸ್ ಕೂಡ ಒಂದು. ಈ ಹಬ್ಬವನ್ನು ವಿಶ್ವದಾದ್ಯಂತ ಡಿಸೆಂಬರ್ 25ರಂದು ಬಹಳ ಅದ್ಧೂರವಾಗಿ ಆಚರಿಸಲಾಗುತ್ತೆ. ಆದರೆ ಡಿಸೆಂಬರ್ 25ರಂದು ಆಚರಿಸುವ ಈ ಹಬ್ಬದ ಸಂಭ್ರಮವು ಡಿಸೆಂಬರ್ 24 ರಾತ್ರಿಯಿಂದಲೇ ಸ್ಟಾರ್ಟ್ ಆಗುತ್ತೆ. 2000 ವರ್ಷಗಳ ಹಿಂದೆ ಬೆತ್ಲೆಹೆಮ್ ನಗರದ ಒಂದು ಹಸುವಿನ ಕೊಟ್ಟಿಗೆಯಲ್ಲಿ ಯೇಸುವು ಮೇರಿ ಮಗನಾಗಿ ಜನಿಸ್ತಾರೆ. ಯೇಸು ಜನಿಸಿದ ದಿನವನ್ನು ಕ್ರಿಸ್ಮಸ್ ಹಬ್ಬವಾಗಿ ಆಚರಿಸಲಾಗತ್ತೆ. ಈ ಹಬ್ಬವನ್ನು ಕ್ರಿಶ್ಚಿಯನ್ ಧರ್ಮೀಯರು ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಎಲ್ಲ ಜನರು ಕೂಡ ಈ ಹಬ್ಬವನ್ನು ಒಂದು ಸಡಗರ ಸಂಭ್ರಮದಿಂದ ಆಚರಿಸಲಾಗತ್ತೆ. ಇನ್ನು ಕ್ರಿಸ್ಮಸ್ ಹಬ್ಬದ ಇತಿಹಾಸ ತಿಳ್ಕೊಳ್ಬೇಕು ಅನ್ನೋದಾದರೆ, 2000 ವರ್ಷಗಳ ಹಿಂದೆ ಯುರೋಪಿನಲ್ಲಿ ಚಳಿಗಾಲದ ಸಂದರ್ಭದಲ್ಲಿ ದೀರ್ಘವಾದ ರಾತ್ರಿಯಲ್ಲಿ ಯೇಸುವಿನ ಜನನವಾಗಿತ್ತು. ಜೀಸಸ್ ಕ್ರೈಸ್ಟ್ ಮೇರಿ ಮತ್ತು ಜೋಸೆಫ್ ದಂಪತಿಗಳಿಗೆ ಲೆಹೆಮ್ನ ಮ್ಯಾಂಗರ್ನಲ್ಲಿ ಯೇಸು ಜನಿಸಿದರು. ಆಗ ಗ್ರೆಗೋರಿಯನ್ ಕ್ಯಾಲೆಂಡರ್ ಬಳಸುತ್ತಿದ್ದ ಕಾರಣ ಡಿಸೆಂಬರ್ 25ರಂದು ಯೇಸು ಜನನವಾಗಿತ್ತು ಎನ್ನುವುದಕ್ಕೆ ಯಾವುದೇ ಪುರಾವೆಗಳಿಲ್ಲಂತೆ. ಬೈಬಲ್ನಲ್ಲಿ ಕೂಡ ಯೇಸುವಿನ ಜನ್ಮ ದಿನಾಂಕವನ್ನು ಕೂಡ ಉಲ್ಲೇಖಿಸಲಾಗಿಲ್ಲ. ಚಕ್ರವರ್ತಿ ಕಾನ್ವೆಂಟ್ ಮೊದಲ ಬಾರಿಗೆ ಡಿಸೆಂಬರ್ 25ರಂದು ಕ್ರಿಸ್ಮಸ್ ಆಚರಿಸಬೇಕೆಂದು ಘೋಷಿಸ್ತಾರಂತೆ. ಅದಾದ ಕೆಲವು ವರ್ಷಗಳ ನಂತರ ಪೋಪ್ ಜೂಲಿಯನ್ I ಕೂಡ ಡಿಸೆಂಬರ್ 25ನ್ನು ಕ್ರಿಸ್ತನ ಜನ್ಮನ ದಿನವೆಂದು ಘೋಷಿಸಿದರು. ಆರಂಭಿಕ ದಿನಗಳಲ್ಲಿ ಯೇಸು ಹುತಾತ್ಮನನ್ನು ನಂಬಿದ್ದ ಜನ ಕ್ರಿಸ್ತನದ ಜನನ ದಿನದ ಆಚರಣೆಗೆ ವಿರೋಧ ವ್ಯಕ್ತಪಡಿಸಿದ್ರಂತೆ. ತದನಂತರದಲ್ಲಿ ಹುತಾತ್ಮರನ್ನು ಗೌರವಿಸುವ ಸಲುವಾಗಿ ಕ್ರಿಸ್ಮಸ್ ದಿನವನ್ನು ರಜಾ ದಿನವೆಂದು ಘೋಷಿಸಿ ಈ ಹಬ್ಬವನ್ನು ಆಚರಿಸಲಾಗ್ತಿದೆ.
ಇನ್ನು ಕ್ರಿಸ್ಮಸ್ ಹಬ್ಬದ ಮಹತ್ವ, ಒಂದು ಕ್ರಿಸ್ಮಸ್ ಕ್ರಿಶ್ಚಿಯನ್ ಸಮುದಾಯದವರಿಗೆ ವಿಶೇಷವಾದ ದಿನವಾಗಿದೆ. ದೇವರು ತನ್ನ ಮಗನನ್ನು ಭೂಮಿಯಲ್ಲಿರುವ ಜನತೆಗೆ ತ್ಯಾಗ ಮತ್ತು ಮಾನವೀಯ ಗುಣಗಳನ್ನು ತಿಳಿಸಲು ಕಳುಹಿಸಿದ್ದಾರೆ. ಜನರಿಗೋಸ್ಕರ ತ್ಯಾಗ ಮಾಡಿ ಯೇಸು ಕ್ರಿಸ್ತ ಶಿಲುಬೆಗೆ ಏರಿದ್ದಾರೆ ಎನ್ನುವ ನಂಬಿಕೆಯೂ ಇದೆ. ಅದಲ್ಲದೆ US ಮತ್ತು ಇತರ ದೇಶಗಳಲ್ಲಿ ಸ್ಯಾಂತಾ ಕ್ಲಾಸ್ ಎನ್ನುವ ವ್ಯಕ್ತಿಯ ಪರಿಕಲ್ಪನೆ ಇದೆ. ಉತ್ತರ ಧ್ರುವದಲ್ಲಿ ವಾಸಿಸುವ ಸ್ಯಾಂತಾ ಕ್ರಿಸ್ಮಸ್ ಹಿಂದಿನ ದಿನ ಎಲ್ಲ ಮಕ್ಕಳಿಗೆ ಉಡುಗೊರೆಯನ್ನು ನೀಡುತ್ತಾನೆ ಎಂದು ನಂಬುತ್ತಾರೆ. ಡಿಸೆಂಬರ್ 24ರ ರಾತ್ರಿಯಿಂದಲೇ ಕ್ರಿಸ್ಮಸ್ ಹಬ್ಬದ ಸಂಭ್ರಮವು ಆರಂಭಗೊಳ್ಳುತ್ತದೆ. ಡಿಸೆಂಬರ್ 24ರಂದು ಕ್ರಿಸ್ಮಸ್ ಈ ದಿನದಂದು ಕ್ರಿಶ್ಚಿಯನ್ ಸಮುದಾಯ ಜನರೆಲ್ಲರೂ ಚರ್ಚಿನಲ್ಲಿ ಸೇರುತ್ತಾರೆ. ಕ್ಯಾರೋಲೆಲ್ಗಳನ್ನು ಹಾಡುವ ಮೂಲಕ ಪ್ರಸ್ತುತ ವರ್ಷಕ್ಕೆ ಅಂತ್ಯ ಹೇಳಿ ಹೊಸ ವರ್ಷವನ್ನು ಸ್ವಾಗತಿಸುವುದು ಅಲ್ಲಿ ಬಹಳ ವಿಶೇಷ ಅಂತೆ. ಇನ್ನು ಕ್ರಿಸ್ಮಸ್ ಹಬ್ಬದ ದಿನ ಯೇಸುವಿನ ನೆನಪಿಗಾಗಿ ಗೋಶಾಲೆಯನ್ನು ನಿರ್ಮಿಸುತ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ಯೇಸು ಹುಟ್ಟಿದ್ದು ಒಂದು ದನದ ಕೊಟ್ಟಿಗೆಯಲ್ಲಿ ಆಗಿರೋದ್ರಿಂದ ಒಂದು ಗೋಶಾಲೆಯನ್ನು ನಿರ್ಮಿಸ್ತಾರೆ. ಈ ಗೋಶಾಲೆಯು ಕುರುಬರೊಂದಿಗೆ ಯೇಸುವಿನ ಬಾಲ್ಯವನ್ನು ಚಿತ್ರಿಸುವುದು ಇದರ ವಿಶೇಷ. ಕ್ರೈಸ್ತರು ತಮ್ಮ ಮನೆಯಲ್ಲಿ ಪುಟ್ಟದಾದ ಕೊಟ್ಟಿಗೆ ಕಟ್ಟಿ ಕ್ರಿಸ್ತ ಜನದ ಗೊಂಬೆಗಳು, ಕ್ರಿಸ್ಮಸ್ ಟ್ರೀ ಇಟ್ಟು ಲೈಟು, ರಿಬ್ಬನ್ಗಳನ್ನು ಕಟ್ಟಿ ಅಲಂಕರಿಸ್ತಾರೆ. ಮನೆಯಲ್ಲಿ ದೀಪಗಳಿಂದ ಅಲಂಕರಿಸಿ ಹಬ್ಬದ ರಂಗನ್ನು ಇನ್ನೂ ಹೆಚ್ಚಿಸ್ತಾರೆ. ಈ ವಿಶೇಷ ದಿನದಂದು ಕೇಕ್, ವೈನ್ ಸೇರಿದಂತೆ ಸಿಹಿ ತಿನಿಸುಗಳನ್ನು ತಿಂದು ಬೇರೆಯವರಿಗೂ ಕೂಡ ಇದನ್ನು ಹಂಚ್ತಾರೆ. ಇನ್ನು ಕ್ರಿಸ್ಮಸ್ ಟ್ರೀ, ನಮಗೆ ಮೇಯ್ನ್ ಕ್ರಿಸ್ಮಸ್ ಅಂದಿದ ತಕ್ಷಣ ನೆನಪಾಗದೆ ಸಾಂತಾ ಕ್ಲಾಸ್. ಸೊ ಸಾಂತಾ ಕ್ಲಾಸ್ ಬಗ್ಗೆ ಹೇಳಿದೆ, ಕ್ರಿಸ್ಮಸ್ ಟ್ರೀ ಬಗ್ಗೆ ಕೂಡ ತಿಳ್ಕೊಳ್ಬೇಕು, ಯಾಕಂದರೆ ಮೇಯ್ನ್ ಅಟ್ರಾಕ್ಷನ್ ಕೂಡ ಹೌದು. ಕ್ರಿಸ್ಮಸ್ ವೃಕ್ಷದ ಬಗ್ಗೆ ಅನೇಕ ರೀತಿಯ ನಂಬಿಕೆಗಳಿದೆಯಂತೆ. ಒಂದು ನಂಬಿಕೆಯ ಪ್ರಕಾರ ಇದನ್ನು 16ನೇ ಶತಮಾನದ ಕ್ರಿಶ್ಚಿಯಾನಿಟಿಯ ಸುಧಾರಕ ಮಾರ್ಟಿನ್ ಲೂಥರ್ ಪ್ರಾರಂಭಿಸಿದ್ರಂತೆ. ಮಾರ್ಟಿನ್ ಲೂಥರ್ ಡಿಸೆಂಬರ್ 24ರ ಸಂಜೆ ಹಿಮಾವೃತ ಕಾಡಿನ ಮೂಲಕ ನಡೆದುಕೊಂಡು ಹೋಗುತ್ತಿದ್ದಾಗ ಅಲ್ಲಿ ಅವನು ಹಸಿರು ಮರವನ್ನು ನೋಡಿದನು. ಮರದ ಕೊಂಬೆಗಳು ಚಂದ್ರನ ಬೆಳಕಿನಿಂದ ಹೊಳಿತಿದ್ವಂತೆ. ಇದರ ನಂತರ ಮಾರ್ಟಿನ್ ಲೂಥರ್ ತನ್ನ ಮನೆಯಲ್ಲಿ ಆ ಮರವನ್ನು ನೆಟ್ಟಿ ಅದನ್ನು ಸಣ್ಣ ಮೇಣದ ಬತ್ತಿಗಳಿಂದ ಅಲಂಕರಿಸಿದಂತೆ. ಇದರ ನಂತರ ಅವರು ಯೇಸು ಕ್ರಿಸ್ತನ ಜನ್ಮದಿನದ ಗೌರವಾರ್ಥವಾಗಿ ಈ ಮರವನ್ನು ಅಲಂಕರಿಸಿದರು ಎನ್ನಲಾಗುತ್ತೆ. ಅದನ್ನೇ ಮುಂದೆ ಜನರು ಕೂಡ ಅನುಸರಿಸಿಕೊಂಡು ಬಂದಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಕ್ರಿಸ್ಮಸ್ ಮರವನ್ನು ಜೀವನದ ಅಭಿವೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದನ್ನು ದೇವರು ನೀಡಿದ ದೀರ್ಘಾಯುಷ್ಯದ ಆಶೀರ್ವಾದವಾಗಿ ಪರಿಗಣಿಸಲಾಗುತ್ತೆ. ಇದನ್ನು ಅಲಂಕರಿಸುವುದರಿಂದ ಮನೆಯಲ್ಲಿ ಮಕ್ಕಳ ಆಯಸ್ಸು ಕೂಡ ಹೆಚ್ಚಾಗತ್ತೆ ಅಂತ ಹೇಳಲಾಗುತ್ತೆ. ಸೊ ತಿಳ್ಕೊಂಡ್ರಲ್ಲ ಫ್ರೆಂಡ್ಸ್, ಕ್ರಿಸ್ಮಸ್ ಹಬ್ಬದ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಕ್ರಿಸ್ಮಸ್ ಬಗ್ಗೆ ವೈಯಕ್ತಿಕವಾಗಿ ಹೇಳಬೇಕಂತಂದರೆ ನಮಗೆಲ್ರಿಗೂ ಈಗ ನಾನು ಏನು ಹೇಳಿದೆ ಅದು ನಮಗೆ ಗೊತ್ತೇ ಇದೆ, ಕ್ರಿಸ್ಮಸ್ ಹಬ್ಬವನ್ನು ಚರ್ಚ್ನಲ್ಲಿ ಆಚರಿಸ್ತಾರೆ. ಒಂದು ಕ್ರಿಸ್ಮಸ್ ಟ್ರೀನ ಅಲಂಕರಿಸಿರ್ತಾರೆ, ಲೈಟಿಂಗ್ಸ್ಗಳನ್ನ ಹಾಕಿರ್ತಾರೆ, ಈಗ ದನದ ಕೊಟ್ಟಿಗೆ ಥರ ಅದೊಂದು ಗೊಂಬೆಗಳನ್ನು ಮಾಡಿ ಇಟ್ಟಿರ್ತಾರೆ. ಸೊ ಅವತ್ತು ಕೇಕ್ ಕಟ್ ಮಾಡ್ತಾರೆ, ವೈನ್ ಕುಡಿತಾರೆ. ಸೊ ಇದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿದೆ. ಸಾಮಾನ್ಯವಾಗಿ ನಾನು ಕ್ರಿಸ್ಮಸ್ ಹಬ್ಬ ಬಂದಾಗೆಲ್ಲ ನೆನಪು ಮಾಡ್ಕೊಳ್ಳೋದೇನಂತಂದರೆ ಸಾಂತಾ ಕ್ಲಾಸ್ ಬಗ್ಗೆ. ಹೌದು, ನಾವು ಚಿಕ್ಕ ಮಕ್ಕಳಿದ್ದಾಗ ಖಂಡಿತ ನಾವು ಮರಕ್ಕೆ ಕೂಡ ನಾವು ಸಾಕ್ಸ್ಗಳನ್ನು ಕಟ್ಟಿದ್ದೀವಿ, ಕವರ್ಗಳನ್ನು ಕಟ್ಟಿದ್ದೀವಿ. ಸಾಂತಾ ಕ್ಲಾಸ್ ಬರ್ತಾರೆ, ಅದಕ್ಕೆ ಬಂದು ಚಾಕ್ಲೇಟ್ಸ್ನ ಹಾಕ್ತಾರೆ ಅಂತೇಳಿ. ಸೊ ಅದೇ ಥರನೇ ಒಂದು ವರ್ಷ ನಮಗೆ ಚಾಕ್ಲೇಟ್ಸ್ ಕೂಡ ಅದರಲ್ಲಿ ಇತ್ತು. ನಾವು ಒಂದು ಸಾಕ್ಸನ್ನು ನಾವು ನಮ್ಮ ಮನೆ ಒಳಗಡೆ ಇರುವಂತಹ ಒಂದು ಮರಕ್ಕೆ ಕಟ್ಟಿದ್ದಾಗ ಅದರಲ್ಲಿ ಬೆಳಗ್ಗೆ ಎದ್ದು ನೋಡಿದಾಗ ಅದರ ತುಂಬ ಚಾಕ್ಲೇಟ್ಸ್ಗಳಿತ್ತು. ಸೊ ನಮಗೆ ಶಾಕ್ ಆಯಿತು, ನಿಜವಾಗ್ಲೂ ಸಾಂತಾ ಕ್ಲಾಸ್ ಅವ್ರು ಬಂದಿದ್ದಾರೆ, ಚಾಕ್ಲೇಟ್ಸ್ ಹಾಕಿದ್ದಾರೆ ಅಂತೇಳಿ. ಬಟ್ ನಮಗೆ ಆಮೇಲೆ ಹೋಗ್ತಾ ಅದು ಒಂದು ಇದಕ್ಕೆ ಒಂದು ಗೊತ್ತಾಗ್ತಾ ಹೋಯಿತು, ಅದು ನಮ್ಮ ತಂದೆಯವರು ಹಾಕಿದ್ದಂತೇಳಿ. ಸೊ ಪ್ರತಿ ವರ್ಷ ಕ್ರಿಸ್ಮಸ್ ಬಂದಾಗ ನಾನು ನಮ್ಮ ತಂದೆಯವ್ರನ್ನ ಖಂಡಿತ ನೆನೆಸ್ಕೊಳ್ತೀನಿ. ಸೊ ಈ ಸರಿ ನಾನು ಅದನ್ನು ನೆನಪು ಮಾಡ್ಕೊಂಡಿದ್ದಲ್ಲದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ನನಗೆ ತುಂಬಾ ಖುಷಿ ಇದೆ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.